ಎಲ್ಲ ಶ್ರೋತೃಗಳಿಗೂ ನಮಸ್ಕಾರ. ಆನಂದನಗರ ವಾಗ್ದೇವಿ ಮಹಿಳಾ ಸಂಘದ ಸದಸ್ಯೆಯರಿಂದ ಕಾರ್ಯಕ್ರಮ ವೈವಿಧ್ಯ.
ಎಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು, ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲು ಒಪ್ಪಿಸುವೆವು. ಎಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು. ನಿಲ್ಲು ಕಣ್ಣೊರಸಿಕೊಳ್ಳ್ ನಿಲ್ಲು ತಾಯಿ ಹೋಗುವೆವು, ತಾಯಿರ ತಂದೆಯಿರ ಕೊಳ್ಳಿರಿವಳ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ ತುಂಬಿದ ಆಯುಷ್ಯದಲ್ಲಿ ಬಾಳಿ ಬದುಕು. ಎಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಕೊಳ್ಳಿರಿ ಮಗುವನ್ನು, ಎಮ್ಮ ಮನೆ ಬೆಳಕನ್ನು ನಿಮ್ಮ ಮನೆಯನು ತುಂಬಲು ಒಪ್ಪಿಸುವೆವು. ಎಮ್ಮ ಮನೆ ಅಂಗಳದಿ ಬೆಳೆದೊಂದು ಹೂವನ್ನು.
ಮದುವೆಯಲ್ಲಿ ಹೆಣ್ಣು ಮಗುವನ್ನು ಗಂಡನ ಮನೆಗೆ ಒಪ್ಪಿಸುವಾಗ ಹೇಳುವ ಪೂಜ್ಯ ಶ್ರೀ ವಿ ಸೀತಾರಾಮಯ್ಯನವರ ಈ ಹಾಡು ಎಷ್ಟು ಭಾವನಾತ್ಮಕವಾಗಿದೆಯಲ್ಲವೇ? ಹೆಣ್ಣಿನ ತಂದೆ ತಾಯಿ ಇರಲಿ, ನೆರೆದಿರುವ ಎಲ್ಲರಿಗೂ ದುಃಖ ಆಗೇ ಆಗುತ್ತದೆ.
ಅಂತೂ ನಮ್ಮ ಉಷಾ ಮಗಳ ಮದುವೆಯನ್ನು ಬಹಳ ಸಾಂಗೋಪಾಂಗವಾಗಿ ವಿಜೃಂಭಣೆಯಿಂದ ನಡೆಸಿಕೊಟ್ಟರು. ಯಾವ ಕುಂದುಕೊರತೆಯೂ ಇಲ್ಲದೆ ಸುಸೂತ್ರವಾಗಿ ಅದ್ಧೂರಿಯಿಂದ ನಡೆಯಿತು.
ಇಷ್ಟೆಲ್ಲ ಚೆನ್ನಾಗಿ ನಡೆದಿದ್ದು ನಮ್ಮ ಫ್ರೆಂಡ್ ಶಾಂತಾ ಅವರಿಂದ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವರು ಈವೆಂಟ್ ಮ್ಯಾನೇಜ್ಮೆಂಟಿನಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶಾಂತಾ, ಮದುವೆ ಅರೇಂಜ್ಮೆಂಟ್ ಫಸ್ಟ್ ಕ್ಲಾಸ್ ಆಗಿತ್ತಮ್ಮ, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡಮ್ಮ.
ಹೇಳ್ತೀನಿ ವಸಂತ. ನಾನು ಮಾಡುವ ಕೆಲಸ ಏನು ಗೊತ್ತಾ? ಈವೆಂಟ್ ಮ್ಯಾನೇಜ್ಮೆಂಟ್ ಅಥವಾ ಸಮಾರಂಭಗಳ ನಿರ್ವಹಣೆ ಅಂತಲೂ ಹೇಳ್ತಾರೆ. ಈ ಈವೆಂಟ್ ನಿರ್ವಹಣೆ ಪಂಚಸೂತ್ರಗಳಿಂದ ಕೂಡಿದೆ. ಯೋಜನೆ, ಸಂಘಟನೆ, ಸಿಬ್ಬಂದಿ, ನಿರ್ದೇಶನ ಹಾಗೂ ನಿಯಂತ್ರಣ. ಸುಲಭವಾಗಿ ಇಂಗ್ಲೀಷ್ನಲ್ಲಿ ಹೇಳುವುದಾದರೆ ಪ್ಲ್ಯಾನಿಂಗ್, ಆರ್ಗನೈಸಿಂಗ್, ಸ್ಟಾಫ್, ಗೈಡೆನ್ಸ್ ಹಾಗೂ ಕಂಟ್ರೋಲಿಂಗ್.
ಈಗ ನಮ್ಮ ಉಷಳ ಮನೆಯ ಮದುವೆಯನ್ನೇ ತೆಗೆದುಕೊಳ್ಳೋಣ. ನಾನು ಚಪ್ಪರದಿಂದ ಹಿಡಿದು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರದ ತನಕ, ಅಂದರೆ ಅಲಂಕಾರಿಕ ಕೊಬ್ಬರಿ ಹಾಗೂ ಸಕ್ಕರೆ ಅಚ್ಚು, ರಂಗೋಲಿ, ಹೂವಿನ ಹಾಸು, ಆರತಿ, ಅಕ್ಷತೆ, ಹೀಗೆ ಎಲ್ಲವನ್ನೂ ಉಷಳ ಮನೆಯ ಸಂಪ್ರದಾಯಕ್ಕೆ ಅನುಗುಣವಾಗಿ ಕೇಳಿ ತಿಳಿದುಕೊಂಡು ನಿರ್ವಹಿಸಿದೆ. ಹಾಗೆಯೇ ಪ್ರತಿಯೊಂದು ಕೆಲಸದಲ್ಲಿ, ಅಂದರೆ ಕೊಬ್ಬರಿಯ ಕುಸುರಿ ಕೆಲಸ ಮಾಡುವುದು, ಚಪ್ಪರ, ದೀಪಾಲಂಕಾರ, ಹೂವಿನ ಅಲಂಕಾರ, ಕುಳಿತುಕೊಳ್ಳುವ ವ್ಯವಸ್ಥೆ, ನಾದಸ್ವರ, ಅಡುಗೆ, ಪಾನೀಯ, ಬಾಗಿನ, ಹೀಗೆ ಸಮಾರಂಭಕ್ಕೆ ಬೇಕಾದ ಕೆಲಸದಲ್ಲಿ ಯಾರು ಪರಿಣತಿ ಹೊಂದಿರುತ್ತಾರೋ ಅವರನ್ನು ಗುರುತಿಸಿ ಅವರಿಗೆ ಕೆಲಸವನ್ನು ವಹಿಸುತ್ತೇನೆ. ಮದುವೆ ಮಾತ್ರವಲ್ಲದೆ ನಾಮಕರಣ, ಉಪನಯನ, ಹುಟ್ಟಿದ ಹಬ್ಬ ಹಾಗೂ ಕಂಪನಿ ಸಮಾರಂಭಗಳಲ್ಲಿಯೂ ನಮ್ಮ ಕಾರ್ಯಚಟುವಟಿಕೆಯ ವಿಸ್ತಾರ ಹರಡಿದೆ. ನಮ್ಮ ಎಲ್ಲ ಸಿಬ್ಬಂದಿಗಳು ಸಮವಸ್ತ್ರ ಧರಿಸಿ ನಮ್ಮ ಭಾರತೀಯ ಸಂಸ್ಕೃತಿಯ ಅತಿಥಿ ದೇವೋಭವ ತತ್ವದ ಅನುಸಾರ ಎಲ್ಲರನ್ನೂ ಆದರ, ಗೌರವ, ಪ್ರೀತಿಯ ನಗುಮೊಗದಿಂದ ಕಾಣಬೇಕೆಂಬ ಆದೇಶ ನೀಡಿದ್ದೇನೆ. ಎಲ್ಲರೂ ಹಾಗೆ ಪಾಲಿಸುತ್ತಲೂ ಇದ್ದಾರೆ. ಹವ್ಯಾಸ ಎನ್ನುವ ನನ್ನ ಈ ವಿದ್ಯೆ ನನಗೆ ಮಾತ್ರವಲ್ಲ, ಹತ್ತಾರು ಜನರ ಮನೆಯ ದೀಪವೂ ಆಗಿದೆ ಎನ್ನುವ ತೃಪ್ತಿ ನನಗಿದೆ.
ನಮ್ಮ ಉಷನಿಗೆ ಮಗಳನ್ನು ಗಂಡನ ಮನೆಗೆ ಕಳಿಸಬೇಕಲ್ಲ ಅಂತ ಒಂದು ಕಡೆ ಆದರೆ, ಇಷ್ಟು ಮಗಳಿಗೆ ಇಷ್ಟು ದಿನ ಮಗಳು ಓದುವುದೇ ಆಯಿತು, ಸಂಸಾರವನ್ನು ಹೇಗೆ ಮ್ಯಾನೇಜ್ ಮಾಡ್ತಾಳೋ ಅಂತ ಇನ್ನೊಂದು ಕಡೆ ಚಿಂತೆ. ನಾವೆಲ್ಲರೂ ನಮಗೆ ಗೊತ್ತಿರುವ ಮಾಹಿತಿಗಳನ್ನು ಹಂಚಿಕೊಳ್ಳೋಣವೇ?
ಜೀವ ಜಗತ್ತಿನಲ್ಲಿ ತಾನು ತಿನ್ನುವ ಆಹಾರವನ್ನು ಬೇಯಿಸಿ ತಿನ್ನುವುದು ಮನುಷ್ಯ ಮಾತ್ರ. ಅಕಸ್ಮಾತಾಗಿ ಬೆಂಕಿ ಮಾಡುವುದನ್ನು ಕಲಿತ ಮೇಲೆ ಬೇಯಿಸಿ ತಿನ್ನುವುದು ಆರಂಭಿಸಿದ್ದು. ಬೇಯಿಸಿದ ಆಹಾರಕ್ಕೆ ಬೇರೆ ಬೇರೆ ರುಚಿಯನ್ನು ಕೊಟ್ಟಾಗ ಅಡುಗೆ ಎನ್ನುವ ಕಲೆ ಶುರುವಾಯಿತು ಅಂತ ಕೇಳಲ್ಪಟ್ಟಿದ್ದೇನೆ. ಹೊಟ್ಟೆಯನ್ನು ತುಂಬಿಸುವ ಜೊತೆಗೆ ನಾಲಿಗೆಯ ರುಚಿಯೂ ಶುರುವಾಯಿತು ಅಲ್ವೇ ಶ್ಯಾಮ್ಲಾ?
ಹೌದು ಲಕ್ಷ್ಮಿ, ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಎಂಬ ಗಾದೆ ಮಾತಿನಂತೆ ಆಹಾರವೇ ನಮ್ಮ ಜೀವನದ ಆಧಾರ. ದೇಹದ ಪೋಷಣೆಗೆ ಅಗತ್ಯವಾದ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಅಡಿಗೆ ಮಾಡಿ ಬಡಿಸುವುದು ಒಂದು ಕಲೆ. ಹೊರಗಡೆ ಸಿಗುವ ಸಿದ್ಧಪಡಿಸಿದ ಆಹಾರಕ್ಕಿಂತ ಮನೆಯಲ್ಲಿಯೇ ಶುಚಿಯಾಗಿ ರುಚಿಯಾಗಿ ಮಾಡಿದರೆ ಆತ್ಮತೃಪ್ತಿಯೂ ಸಿಗತ್ತೆ. ಈಗ ನೋಡಿ ಲಕ್ಷ್ಮಿ, ಪ್ರತಿದಿನ ನಾವು ಸೇವಿಸುವ ಆಹಾರದಲ್ಲಿ ಧಾನ್ಯಗಳು, ಬೇಳೆಕಾಳುಗಳು, ಹಾಲು, ಹಣ್ಣು, ಸೊಪ್ಪು, ತರಕಾರಿ, ಬೆಲ್ಲ, ಎಣ್ಣೆ, ಹಾಗೂ ಔಷಧೀಯ ಗುಣವುಳ್ಳ ಮಸಾಲೆಗಳು ಎಲ್ಲನೂ ಇರಲೇಬೇಕು. ಇದನ್ನೇ ಪೌಷ್ಟಿಕ ಆಹಾರ ಅಂತ ಕರಿತೀವಿ.
ಕೆಲಸಕ್ಕೆ ಹೋಗುವ ಹೆಂಗಸರಿಗೆ ಎರಡೂ ಕಡೆ ನಿಭಾಯಿಸುವುದು ಸ್ವಲ್ಪ ಕಷ್ಟವಾಗಬಹುದಲ್ಲವೇ ಶ್ಯಾಮ್ಲಾ?
ಖಂಡಿತ ಇಲ್ಲ. ಮಹಿಳೆಯೊಬ್ಬಳು ಕಲಿತರೆ ಕುಟುಂಬವನ್ನು ಕಲಿತಂತೆ ಎಂಬುದು ಲೋಕೋಕ್ತಿ. ಹೊರಗೂ ಹಾಗೂ ಒಳಗೂ ದುಡಿಯುವ ಕಲೆ ಒಬ್ಬ ಮಹಿಳೆಗೆ ಮಾತ್ರ ಸಾಧ್ಯ. ಕೆಲಸದ ನಿರ್ವಹಣೆಯನ್ನು ವ್ಯವಸ್ಥಿತವಾಗಿ ಮಾಡಲು ಒಂದು ಯೋಜನೆಯನ್ನು ಹಾಕ್ಕೊಂಡ್ರೆ ಎಲ್ಲಾನು ಸುಲಭವಾಗಿ ನಿರ್ವಹಿಸಬಹುದು. ಈಗ ನೋಡಿ, ಎಲ್ಲರ ಮನೆಯಲ್ಲೂ ನಾನಾ ತರಹದ ಉಪಕರಣಗಳು ಇರೋದ್ರಿಂದ ಅದರ ಪೂರ್ತಿ ಪ್ರಯೋಜನ ಪಡೆದುಕೊಳ್ಬೇಕು. ವಾರಕ್ಕೊಮ್ಮೆ ದೋಸೆ, ಇಡ್ಲಿ ಹಿಟ್ಟು ತಯಾರಿಸಿಟ್ಕೊಳ್ಳೋದು, ತರಕಾರಿ ಜಾಸ್ತಿ ಇದ್ದು ತಂದಿದ್ದ ಬ್ರೆಡ್ ಏನಾರು ಮಿಕ್ಕಿದ್ರೆ ಕಟ್ಲೆಟ್ಟು, ಪ್ಯಾಟೀಸ್ ಮಾಡಿ ಫ್ರೀಝರ್ನಲ್ಲಿ ಇಡಬೇಕು. ರೆಡಿ ಟು ಕುಕ್ ಆಹಾರಗಳಾದ ಗೊಜ್ಜವಲಕ್ಕಿ, ಉಪ್ಪಿಟ್ಟು, ಸಜ್ಜಿಗೆ, ನುಚ್ಚಿನುಂಡೆ ಮುಂಚಿತವಾಗಿಯೇ ತಯಾರು ಮಾಡಿಟ್ಕೋಬಹುದು. ಈಚೆಗೆ ಎಷ್ಟೋ ತರಹ ಪಾಕ ವೈವಿಧ್ಯಗಳು ಬಂದಿದ್ರೂ ನಮ್ಮ ನಾಲಿಗೆ ಮಾತ್ರ ಸಾಂಪ್ರದಾಯಿಕ ಪದ್ಧತಿಗೆ ಹೊರಳುತ್ತೆ. ಅಂದಹಾಗೆ ಲಕ್ಷ್ಮಿ, ನಿಮ್ಮ ಕೈ ರುಚಿ ಗೊಜ್ಜವಲಕ್ಕಿ ರೆಸಿಪಿ ಹೇಳ್ತೀರಾ?
ಆಯಿತು ಶಮ್ಲಾ. ಮೊದಲಿಗೆ ಗಟ್ಟಿ ಅವಲಕ್ಕಿಯನ್ನು ಮಿಕ್ಸಿಗೆ ಹಾಕಿ ತರಿ ಮಾಡಿಕೊಳ್ಬೇಕು. ನಂತರ ಅದನ್ನು ತೊಳೆದು ಸೋರು ಹಾಕಬೇಕು. ಒಂದು ಅಗಲವಾದ ಪಾತ್ರೆಗೆ ಹುಣಸೆ ರಸ, ಉಪ್ಪು, ಇಂಗು, ಅರಿಶಿನ, ಸಾರಿನ ಪುಡಿ, ಬೆಲ್ಲ ಇವುಗಳನ್ನೆಲ್ಲ ಸೇರಿಸಿ ಚೆನ್ನಾಗಿ ಕಲಸಿಡಬೇಕು. ಈಗ ಸೋರು ಹಾಕಿದ ಅವಲಕ್ಕಿ ನೆಂದು ಪುಡಿ ಪುಡಿಯಾಗಿರುತ್ತದೆ. ಅದನ್ನು ಹುಣಸೆ ಮಿಶ್ರಣಕ್ಕೆ ಸೇರಿಸಬೇಕು. ಒಂದು ಬಾಣಲೆಯಲ್ಲಿ ನಾಲ್ಕು ಚಮಚ ಎಣ್ಣೆಯನ್ನು ಹಾಕಿ ಅದು ಕಾದ ಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ, ಒಣಮೆಣಸಿನ್ಕಾಯಿ, ಕರಿಬೇವು ಇವುಗಳನ್ನೆಲ್ಲ ಗರಿಯಾಗಿ ಹುರಿದು ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಕಲಸಿ ಎಲ್ಲರಿಗೂ ತಿನ್ನಲು ಕೊಡಬೇಕು.
ಊಟ ತಿಂಡಿ ಮುಗಿದ ಮೇಲೆ ನಮ್ಮ ಬಾಯಿ ಚಪರಕ್ಕೆ ಎಲೆ ಅಡಿಕೆ ಬೇಕೇ ಬೇಕು ಶ್ಯಾಮಲಾ. ಎಲೆ ಅಡಿಕೆ ಮಹತ್ವ ಹಾಗೂ ಮೊನ್ನೆ ನಾನು ನಿಮ್ಮ ಮನೆಗೆ ಬಂದಿದ್ದಾಗ ಒಂದು ಪುಡಿ ಕೊಟ್ಟಿದ್ದೀರಿ, ಅದರ ರೆಸಿಪಿ ತಿಳಿಸಿ ದಯವಿಟ್ಟು.
ನೀವೆಲ್ಲ ಒಂದು ಒಗಟನ್ನು ಕೇಳಿರಬಹುದು. ಏನಪ್ಪ ಅಂದರೆ, ಒಬ್ಬಳು ನೀರಿನಲ್ಲಿ ತೇಲ್ತಾಳೆ, ಒಬ್ಬಳು ಮುಳುಗ್ತಾಳೆ, ಇನ್ನೊಬ್ಳು ಕರಗ್ತಾಳೆ. ಇದಕ್ಕೆ ಉತ್ತರ ಎಲೆ, ಅಡಿಕೆ, ಸುಣ್ಣ. ಇವುಗಳ ಸಮ್ಮಿಶ್ರಣವೇ ತಾಂಬೂಲ. ಧಾರ್ಮಿಕವಾಗಿ ಲಕ್ಷ್ಮಿ ಎಂದು ಕರೆಯಲ್ಪಡುವ ವೀಳ್ಯದೆಲೆಯ ಆಕಾರವು ಹೆಡೆ ಬಿಚ್ಚಿದ ಹಾವಿಗೆ ಹೋಲೋದ್ರಿಂದ ನಾಗವಲ್ಲಿ ಎಂದು, ಇದನ್ನು ಜಗಿದಾಗ ಬಾಯಿಗೆ ಕೆಂಪು ಬಣ್ಣ ಬರೋದ್ರಿಂದ ಮುಖರಾಗಕರಿ ಎಂದು, ಮದುವೆ ಆದ ಹೊಸದ್ರಲ್ಲಿ ವೀಳ್ಯದೆಲೆನ ಮಿತವಾಗಿ ಬಳಸೋದ್ರಿಂದ ದಂಪತಿಗಳ ನಡುವೆ ಪ್ರೀತಿ ಹೆಚ್ಚೋದ್ರಿಂದ ಕಾಮಜನನಿ ಎಂಬ ಹೆಸರೂ ಇದೆಯಂತೆ. ಈ ತಾಂಬೂಲವು ಉತ್ತಮವಾದ ಜೀರ್ಣಕಾರಿಯಾಗಿ ಕೆಲಸ ಮಾಡುತ್ತೆ. ಸುಣ್ಣವನ್ನು ಮಿತವಾಗಿ ವೀಳ್ಯದೆಲೆಗೆ ಸವರಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂ ಖನಿಜವು ದೊರಕಿ ಹಲ್ಲುಗಳು ಮೂಳೆಗಳು ಗಟ್ಟಿಯಾಗುತ್ತೆ. ನೀವು ಕೇಳಿದ್ರಲ್ಲ ಆ ವೀಳ್ಯದೆಲೆ ಪುಡಿ, ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನ ಹೇಳ್ತೀನಿ. ವೀಳ್ಯದೆಲೆ ನೂರು ಎಲೆಗಳು, ಚೂರು ಅಡಿಕೆ ಐವತ್ತು ಗ್ರಾಮು, ಸಕ್ಕರೆ ಐವತ್ತು ಗ್ರಾಮು, ಜಾಯಿಕಾಯಿ ಅರ್ಧ, ಜಾಪತ್ರೆ ನಾಲ್ಕರಿಂದ ಐದು ಎಸಳುಗಳು, ಏಲಕ್ಕಿ ನಾಲ್ಕರಿಂದ ಐದು, ಲವಂಗ ಐದರಿಂದ ಆರು, ಪಚ್ಚಕರ್ಪೂರ ಒಂದು ಚಿಕ್ಕ ತುಂಡು, ಸುಣ್ಣ ಅರ್ಧ ಟೀ ಸ್ಪೂನು. ಮಾಡೋ ವಿಧಾನ: ವೀಳ್ಯದೆಲೆನ ಶುದ್ಧವಾಗಿ ತೊಳೆದು ಒರೆಸಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಒಂದು ಬಾಣಲೆನಲ್ಲಿ ಸಕ್ಕರೆ ಹಾಗೂ ಹೆಚ್ಚಿಟ್ಟ ವೀಳ್ಯದೆಲೆನ ಹಾಕಿ ಒಲೆ ಮೇಲಿಟ್ಟು ಮೊಗಚ್ತಾ ಇರಬೇಕು. ಸಕ್ಕರೆ ಕರಗಿ ಎಲೆಯ ಜೊತೆ ಸೇರಿ ಗರ್ಗರಿಯಾಗತ್ತೆ. ಆರಿದ ಮೇಲೆ ಮಿಕ್ಕೆಲ್ಲ ಪದಾರ್ಥಗಳ ಜೊತೆ ಸೇರಿಸಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ರೆ ಎಲೆ ಅಡಿಕೆ ಪುಡಿ ರೆಡಿ.
ಇದನ್ನೆಲ್ಲ ಕೇಳಿದ ಮೇಲೆ ಲಕ್ಷ್ಮಿ ಅವರೇ, ಪುರಂದರದಾಸರು ಬರ್ದಿರೋ ಎಲೆ ಅಡಿಕೆ ಮೇಲಿನ ಹಾಡು ನನಗೆ ನೆನಪಾಗ್ತಾ ಇದೆ, ಅದನ್ನು ಹಾಡ್ತೀರಾ?
ಆಯಿತು ಉಷಾ. ತಾಂಬೂಲವ ಕೊಳ್ಳೋ ತಮನ ಮರ್ದನನೇ ಕಮಲವದನನೇ ತಾಂಬೂಲವ ಕೊಳ್ಳೋ ಅಂಬುಜಾಕ್ಷಿ ಮೋದದಿಂ ಮಡಿಚಿಕೊಡುತ್ತಾಳೆ ತಾಂಬೂಲವ ಕೊಳ್ಳೋ. ಚಿಕ್ಕಣಿ ಅಡಿಕೆ ಗೇದಿಗೆ ಕಾಚು ಕೂಡಿದ ಏಲಕ್ಕಿ ಜಾಕಾಯಿ ಲವಂಗ ಜಾಪತ್ರೆಯು ಮೌಕ್ತಿಕದ ಸುಣ್ಣ ಕರ್ಪೂರ ಬೆರೆಸಿತ ರುಕ್ಮಿಣಿ ದೇವಿಯು ಸಮರ್ಪಿಸುತ್ತಾಳೆ ತಾಂಬೂಲವ ಕೊಳ್ಳೋ. ಮಂಚವ ಹಾಸಿದೆ ಮಲ್ಲಿಗೆ ಹೂ ತರಿಸಿದೆ ಮುಂದೆ ಬಂದು ಮಲಗಯ್ಯ ಮಿಂಚುತ್ತಲೀ ಚಂಚಲಾಕ್ಷಿಯು ನಿನ್ನ ಎದುರು ನೋಡುತ್ತಾಳೆ ಪಂಚಬಾಣನಯ್ಯ ಪುರಂದರ ವಿಠಲ ತಾಂಬೂಲವ ಕೊಳ್ಳೋ. ತಮನ ಮರ್ದನನೇ ಕಮಲವದನನೇ ತಾಂಬೂಲವ ಕೊಳ್ಳೋ.
ಮಾಲಾ ಅವರೇ, ನಿಮ್ಮ ಮುಖ ಅದೆಷ್ಟು ಹೊಳೆಯುತ್ತೆ! ಯಾವ ಸೌಂದರ್ಯ ಸಾಧನ ಉಪಯೋಗಿಸ್ತೀರಾ?
ಶಾಂತ, ನೀವು ಹೇಳಿದ ಹಾಗೆ ನಾನು ಯಾವ ಸೌಂದರ್ಯ ಸಾಧನವನ್ನು ಬಳಸೋದಿಲ್ಲ. ಮೊದಲಿನಿಂದಲೂ ಮುಖವನ್ನು ತೊಳೆದು ನನ್ನ ಅಜ್ಜಿ ಅಮ್ಮ ಹೇಳಿಕೊಟ್ಟ ಹಾಗೆ ಕಿತ್ತಳೆ ಹಣ್ಣಿನ ಕಾಲದಲ್ಲಿ ಹಣ್ಣನ್ನು ತಿಂದು ಅದರ ಸಿಪ್ಪೆಯನ್ನೆಲ್ಲ ಒಟ್ಟು ಮಾಡಿ ಒಣಗಿಸಿ ಪುಡಿ ಮಾಡಿ ಅದರ ಜೊತೆಗೆ ಮನೆಯಲ್ಲೇ ತಯಾರಿಸಿದ ಅರಿಶಿನ ಹಾಗೂ ಕಡಲೆ ಹಿಟ್ಟನ್ನು ಬೆರೆಸಿ ಒಂದು ಗಾಜಿನ ಶೀಶೆಯಲ್ಲಿ ಹಾಕಿಟ್ಟಿರುತ್ತೇನೆ. ಅದನ್ನೇ ಈಗಲೂ ಮುಖ ತೊಳೆಯಲು ಉಪಯೋಗಿಸುತ್ತೇನೆ.
ಮುಖದ ಸೌಂದರ್ಯದ ಬಗ್ಗೆ ಏನೋ ಹೇಳಿದ್ರಿ. ನಿಮ್ಮ ದಟ್ಟವಾದ ಕಪ್ಪು ಉದ್ದನೆಯ ಕೂದಲಿನ ಗುಟ್ಟೇನು?
ಶಾಂತ, ಇನ್ನು ತಲೆಗೆ ಸ್ನಾನ ಮಾಡುವಾಗ ಈಗಿನ ತರಹ ಯಾವುದೇ ವಿಧವಾದ ಶಾಂಪುವನ್ನು ಬಳಸುವುದೇ ಇಲ್ಲ. ಹರಳೆಣ್ಣೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತಾದ ನಂತರ ಸೀಗೆ ಪುಡಿ ಮತ್ತು ಚಿಗರೆ ಪುಡಿ ಬೆರೆಸಿ ತೆಕ್ಕಿ ಸ್ನಾನ ಮಾಡುತ್ತೇನೆ. ಒಮ್ಮೊಮ್ಮೆ ಮನೆಯಲ್ಲೇ ಬಿಟ್ಟಿರುವ ಅಲೋವೆರಾ ತಂದು ಅದರ ಲೋಳೆಯನ್ನು ಸಹ ಬಳಸುತ್ತೇನೆ. ಇದಲ್ಲದೆ ರಾತ್ರಿ ಮೆಂತ್ಯ ನೆನೆಸಿ ಬೆಳಗ್ಗೆ ರುಬ್ಬಿ ತಲೆಗೆ ಹಚ್ಚಿ ಸ್ನಾನ ಮಾಡಿದರೆ ಕೂದಲಿಗೆ ಒಳ್ಳೆಯ ಪರಿಮಳ, ಒಂದು ಹೊಳಪು ಚೆನ್ನಾಗಿ ಕಾಣುತ್ತದೆ.
ಇದೇನು ನಿಮ್ಮ ಒಡವೆಗಳೆಲ್ಲ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಅಜ್ಜಿ ಕಾಲದ್ದಾ?
ಹೌದು ಶಾಂತ, ಮದುವೆಯಲ್ಲಿ ನನ್ನ ಅಮ್ಮ ಕೊಟ್ಟಿರುವ ಎಲ್ಲ ಒಡವೆಗಳನ್ನು ಹಾಗೆಯೇ ಇಟ್ಟುಕೊಂಡಿದ್ದೇನೆ. ಈಚೆಗೆ ನನ್ನ ಮಗಳು ಸಹ ಜೀನ್ಸ್ ಮೇಲೆ ಹಾಕಿಕೊಳ್ಳುತ್ತಾಳೆ. ಅವಳ ಎಲ್ಲ ಫ್ರೆಂಡ್ಸ್ ಕೂಡ ತುಂಬ ಇಷ್ಟಪಡ್ತಾರಂತೆ. ಹಳೆಯದು ಯಾವತ್ತಿದ್ದರೂ ಎವರ್ಗ್ರೀನ್ ಅಲ್ವೇ?
ಏನ್ರಿ ವಸಂತ, ನಿಮ್ಮ ಫ್ರಿಡ್ಜ್ ಬಾಗಿಲ ಮೇಲೆ ಕಪ್ಪು ಹಲಗೆ, ಅದರ ಮೇಲೆ ಚಾಕ್ಪೀಸ್ ಇಟ್ಟಿದ್ದೀರಿ, ಅದರಲ್ಲಿ ಏನೋ ಬರೆದಿದ್ದೀರಿ ಕೂಡ, ಏನು ಅಂತ ಹೇಳ್ತೀರಾ?
ಹೌದು ಪದ್ಮ, ನಾವೆಷ್ಟೋ ಸಲ ಅಂದ್ಕೊಂಡಿದ್ದನ್ನು ಮಾಡದೆ ಮರೆತು ಹೋದಾಗ ನಮಗಂತೂ ತುಂಬ ಬೇಜಾರಾಗುತ್ತದೆ ಅಲ್ವಾ? ಅದಕ್ಕೆ ನಿಧಾನವಾಗಿ ಯೋಚಿಸಿ ನಾವು ಅಂದುಕೊಂಡ ಕೆಲಸ ಯಾಕಪ್ಪ ನೆರವೇರಲಿಲ್ಲ ಅಂತ ಪ್ರಶ್ನೆನ ಹಾಕ್ಕೊಂಡ್ರೆ ಉತ್ತರ ನಮ್ಮಲ್ಲಿಯೇ ಇರುತ್ತದೆ. ಮಾಡಬೇಕೆನ್ನುವ ಕೆಲಸದಲ್ಲಿ ನಮ್ಮ ಮನಸ್ಸು ಪೂರ್ಣವಾಗಿ ಇರೋಲ್ಲ ಹಾಗೂ ವಯಸ್ಸಾಗುತ್ತಿದ್ದಂತೆಯೇ ಮರುವು ನಮ್ಮನ್ನು ಕಾಡುತ್ತದೆ. ಹಾಗಾಗಿ ನಮ್ಮ ಜೀವನ ಶೈಲಿಯನ್ನು ನಾವೇ ತಿದ್ದಿಕೊಳ್ಳಬೇಕು. ನೋಡಿ ಪದ್ಮ, ನೀವು ಹೇಳಿದ್ದಿರಲ್ಲ, ಆ ಕಪ್ಪು ಹಲಿಗೆಯ ಮೇಲೆ ಕೆಲಸಗಳ ಪ್ರಾಮುಖ್ಯತೆಗೆ ಅನುಸಾರವಾಗಿ ಬರೆದಿಡುವುದು, ಕೆಲಸ ಮುಗಿದ ಮೇಲೆ ಅಳಿಸಿಬಿಡುವುದು. ಉದಾಹರಣೆಗೆ ತಿಂಡಿಯ ನಂತರ ಯಾವ ಮಾತ್ರೆ ತೆಗೆದುಕೊಳ್ಳುವುದು, ಇಮೇಲ್ ಕಳಿಸುವುದು ಹಾಗೂ ನೋಡುವುದು, ಮಕ್ಕಳು ಮತ್ತು ಮೊಮ್ಮಕ್ಕಳ ಹುಟ್ಟಿದ ಹಬ್ಬ, ಸಾಮಾನಿನ ಪಟ್ಟಿ, ಕರೆಂಟ್ ಬಿಲ್ಲು, ಬ್ಯಾಂಕಿಗೆ ಹೋಗೋದು, ಹೀಗೆ ಇದ್ದೇ ಇರುತ್ತಲ್ಲ. ಹೀಗೆ ನಾವು ಆರ್ಗನೈಸ್ ಮಾಡಿಕೊಳ್ಳುವುದರಿಂದ ನಮ್ಮ ಕೆಲಸ ಸುಲಭವಾಗುತ್ತದೆ.
ರೀ ಪದ್ಮ, ನೀವು ಬೆಳಗ್ಗೆ ವಾಕಿಂಗ್ ಹೋಗೋ ಸಮಯ ನೋಡಿಕೊಂಡು ನಮ್ಮ ವಾಚ್ ಸೆಟ್ ಮಾಡ್ಕೋಬಹುದಪ್ಪ. ಅದೆಷ್ಟು ಕ್ರಮಬದ್ಧವಾಗಿ ಮಾಡ್ತೀರಪ್ಪ ನೀವು.
ಹೌದು ಉಷಾ, ಆರೋಗ್ಯ ತಜ್ಞರು ಹೇಳುವ ಹಾಗೆ ಪ್ರತಿದಿನ ಬೆಳಗಿನ ಜಾವ ಹಾಗೂ ರಾತ್ರಿ ಊಟದ ನಂತರ ಸ್ವಲ್ಪ ಹೊತ್ತು ವಾಕ್ ಮಾಡುವುದರಿಂದ ಹಲವಾರು ಕಾಯಿಲೆಗಳಿಂದ ದೂರವಿರಬಹುದು. ಮುಂಜಾನೆ ವಾಕ್ ಮಾಡುವುದರಿಂದ ತಾಜಾ ಗಾಳಿ ಮತ್ತು ನೈಸರ್ಗಿಕ ವಾತಾವರಣವೂ ಸಿಗುತ್ತದೆ. ಮಧುಮೇಹ ಇರುವವರಿಗೆ ಉತ್ತಮ ವ್ಯಾಯಾಮ.
ಹೃದಯ ಸಂಬಂಧಿ ಕಾಯಿಲೆ ಇರುವವರಿಗೆ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗಿ ರಕ್ತ ಸಂಚಾರವೂ ಉತ್ತಮಗೊಳ್ಳುತ್ತದೆ. ಅಧಿಕ ರಕ್ತ ಒತ್ತಡ, ದೇಹದ ತೂಕ, ಬೊಜ್ಜಿನ ಸಮಸ್ಯೆಯನ್ನು ಸಹ ನಿಯಂತ್ರಣದಲ್ಲಿಡಲು ಸಹಕಾರಿಯಾಗಿದೆ. ಮೂಳೆಗಳನ್ನು ಸಹ ಬಲಪಡಿಸುತ್ತದೆ. ಮನಸ್ಸಿನ ಒತ್ತಡ, ಖಿನ್ನತೆ ಮತ್ತು ಆತಂಕ ಕಡಿಮೆ ಮಾಡಿ ಮನಸ್ಥಿತಿಯನ್ನು ಸುಧಾರಿಸುತ್ತದೆ. ಸಮತೋಲನವನ್ನು ಸುಧಾರಿಸಿ ಪತನದ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಊಟದ ನಂತರದ ವಾಕಿಂಗ್ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಉಷಾ, ವಾಕಿಂಗಿಂದ ಹೊಸ ಸ್ನೇಹಿತರ ಪರಿಚಯವೂ ಆಗುತ್ತದೆ. ಮನೆಗೆ ಹಿಂದಿರುಗುವಾಗ ತಾಜಾ ತರಕಾರಿ, ಹಣ್ಣು, ಹಾಲು ಸಹ ಮನೆಗೆ ತರಬಹುದು. ನನಗಂತೂ ವಾಕಿಂಗ್ ಹೋಗದೇ ಇದ್ದರೆ ಏನೋ ಕಳೆದುಕೊಂಡ ಹಾಗಿರುತ್ತೆ. ನಿಮಗೂ ಅದೇ ಅನುಭವವಾಗಿದೆಯಾ ಉಷಾ?
ಅಂದಹಾಗೆ ಗಾಯತ್ರಿ, ನಮ್ಮ ಗ್ರೂಪ್ನಲ್ಲಿ ಒಬ್ಬರೇ ಡಾಕ್ಟ್ರ್ ಅಲ್ವಾಪ?
ಹೌದು.
ಹಾಗಾಗಿ ಹೆಣ್ಣು ಮಕ್ಕಳು ಮತ್ತು ಹೆಂಗಸರ ಆರೋಗ್ಯದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಆಗಲಿ ಲಕ್ಷ್ಮಿ. ಹೆಣ್ಣು ಸಂಸಾರದ ಕಣ್ಣು ಎಂಬ ಗಾದೆ ಮಾತಂತೂ ಇದೆ. ಹೆಣ್ಣು ಮಗು ಹುಟ್ಟಿದಾಗಿನಿಂದ ಜೀವನದುದ್ದಕ್ಕೂ ವಿವಿಧ ಹಂತಗಳನ್ನು ತಲುಪುತ್ತಾಳೆ, ಹಲವು ಪಾತ್ರಗಳನ್ನು ನಿರ್ವಹಿಸುತ್ತಾಳೆ, ಕುಟುಂಬವನ್ನು ಪರಿಯುತ್ತಾಳೆ. ಋತುಚಕ್ರವು ಆರಂಭದಿಂದ ಋತುಬಂಧವರೆಗೂ ಮಹಿಳೆಯ ದೇಹದಲ್ಲಿ ಹಲವಾರು ರೀತಿಯ ಏರಿಳಿತವು ಸಂಭವಿಸುತ್ತದೆ. ಋತುಚಕ್ರವು ಶುರುವಾಗುವುದರಿಂದ ಅವಳಿಗೆ ಒಳ ಉಡುಪುಗಳನ್ನು ಬಗ್ಗೆ ಮತ್ತು ಅದರ ಶುದ್ಧತೆ ಬಗ್ಗೆಯೂ ತಿಳಿ ಹೇಳಬೇಕಾಗುತ್ತದೆ. ಮದುವೆಯ ನಂತರ ಗಂಡು ಹೆಣ್ಣುಗಳ ನಡುವೆ ಲೈಂಗಿಕ ಬಗ್ಗೆಯೂ ಅರಿವು ಮೂಡಿಸಬೇಕಾಗುತ್ತದೆ. ಹೆಣ್ಣಿಗೆ ನಲವತ್ತೈದು ವರ್ಷದ ಬಳಿಕ ಆರೋಗ್ಯದ ವ್ಯತ್ಯಾಸವು ಕಾಣಿಸಿ ಋತುಬಂಧನ ಹಂತಕ್ಕೆ ತಲುಪುತ್ತಾಳೆ. ಆ ಹಂತದಲ್ಲಿ ಮಹಿಳೆಯರು ಮಾನಸಿಕ ದೈಹಿಕ ಕ್ಷಮತೆ ಕುಗ್ಗಿ ಜೊತೆಗೆ ಲೈಂಗಿಕ ಆಸಕ್ತಿಯು ಕಡಿಮೆಯಾಗುತ್ತದೆ. ಕೆಲಸದಲ್ಲಿ ಕೋಪ, ಸಿಡಿಗುಡುವುದು, ಮರೆವು, ಕೆಲಸ ಕಾರ್ಯಗಳಲ್ಲಿ ಉತ್ಸಾಹವನ್ನು ಕಳೆದುಕೊಳ್ಳುತ್ತಾಳೆ. ತಾನು ಏನು ಪ್ರಯೋಜನವಿಲ್ಲವೇನೋ ಎಂಬ ಭಾವನೆಯೂ ಸಹ ಮೂಡುತ್ತದೆ. ಋತುಬಂಧನದ ಸಮಯದಲ್ಲಿ ಮೂಳೆ ಸವಿತ, ಸಂಧಿವಾತ, ಕ್ಯಾಲ್ಶಿಯಂ ಕೊರತೆ ಉಂಟಾಗಬಹುದು. ಆಗ ಸ್ತನದ ಪರೀಕ್ಷೆ ಮತ್ತು ಗರ್ಭದ ಕಂಠ ತಪಾಸಣೆಯನ್ನು ಮಾಡಿಸಿ ನುರಿತ ವೈದ್ಯರತ್ರ ಸಲಹೆ ತಗೋಬೇಕಾಗುತ್ತದೆ ಅಲ್ವಾ ಲಕ್ಷ್ಮಿ?
ಹೌದು ಗಾಯತ್ರಿ.
ನಮ್ಮ ಹೆಮ್ಮೆಯ ಪ್ರಧಾನಿ ಮೋದಿಜಿಯವರು ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂತ ಘೋಷಣೆ ಮಾಡಿದ್ದೇ ಮಾಡಿದ್ದು. ನಮ್ಮ ಪುರಾತನ ಯೋಗ ಪದ್ಧತಿ ತಿರುಗಿ ಜೋರಾಗಿ ಶುರುವಾಗಿದೆ. ಅನುಷಾ, ಯೋಗ ಟೀಚರ್ ಆಗಿ ನೀವೇನು ಹೇಳ್ತೀರಿಪ್ಪ?
ಹೌದು ಶ್ಯಾಮ್ಲಾ ಅವರೇ, ಯೋಗ ಆಗಬೇಕು ನಮ್ಮ ಜೀವನದೊಂದು ಭಾಗ. ಚಿಕ್ಕ ವಯಸ್ಸಿನಿಂದಲೇ ಈ ಅಭ್ಯಾಸ ಪ್ರಾರಂಭವಾಗಬೇಕು. ನಮ್ಮ ಗಾದೆ ಮಾತಿದೆಯಲ್ವಾ, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಎನ್ನುವಂತೆ ಬಾಲ್ಯದಿಂದಲೇ ಈ ಅಭ್ಯಾಸವನ್ನು ಮಾಡಬೇಕು. ಈಗ ಕುರ್ಚಿಯಲ್ಲೇ ಕುಳಿತೇ ಮಾಡುವ ಒಂದು ಸಣ್ಣ ವ್ಯಾಯಾಮ ತಿಳಿಸ್ತೀನಿ. ಇದರ ಉಪಯೋಗ ನಂತರ ತಿಳಿಸ್ತೀನಿ. ಒಂದು ಕುರ್ಚಿಯಲ್ಲಿ ಆರಾಮಾಗಿ ಕಣ್ಮುಚ್ಚಿ ಒಂದು ನಿಮಿಷ ಧ್ಯಾನದ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಯೋಚನೆಗಳು ಬರ್ತಿರ್ಲಿ, ಭ್ರೂ ಮಧ್ಯೆ ನಿಮ್ಮ ಗಮನ ಕೇಂದ್ರೀಕೃತವಾಗಿರಲಿ. ಒಂದು ನಿಮಿಷದ ನಂತರ ನಿಧಾನವಾಗಿ ಕಣ್ತೆರೆಯಿರಿ. ಕಣ್ಣನ್ನು ಕ್ಲಾಕ್ ವೈಸ್ ಮತ್ತೊಮ್ಮೆ ಆಂಟಿ ಕ್ಲಾಕ್ ವೈಸ್ ಮೂರು ಬಾರಿ ಸುತ್ತಿಸಿ. ಕಣ್ಣಿನ ವ್ಯಾಯಾಮದೊಂದಿಗೆ ದಣಿದಿರುವ ಕಣ್ಣುಗಳಿಗೆ ಜೀವಶಕ್ತಿ ಸಿಗುತ್ತೆ. ಮತ್ತೊಂದು ಕುಳಿತಲ್ಲೇ ಸ್ಟ್ರೆಚಿಂಗ್ ಎಕ್ಸಸೈಸ್. ಎರಡೂ ಕೈಗಳನ್ನು ಭುಜದ ಮಟ್ಟಕ್ಕೆ ಮೇಲೆತ್ತಿ ನಂತರ ಹಾಗೆಯೇ ಕೆಳಗಿಳಿಸಿ. ಕಚೇರಿಗಳಲ್ಲಿ ಅಥವಾ ಕಂಪ್ಯೂಟರ್ ಮುಂದೆ ಕುಳಿತೇ ಇರುವವರಿಗೆ ಇದು ಅತ್ಯುತ್ತಮ ವ್ಯಾಯಾಮ. ನಿಮ್ಮ ಸ್ನಾಯುಗಳು ಸಡಿಲಗೊಳ್ಳುತ್ತವೆ, ರಕ್ತ ಸಂಚಲನವಾಗುತ್ತದೆ. ಇನ್ನು ಮೂರ್ನಾಲ್ಕು ಗಂಟೆ ಕೆಲಸ ಮಾಡುವಷ್ಟು ಎನರ್ಜಿ ನಿಮಗೆ ಸಿಗುತ್ತೆ. ಹೆಂಗಸರ ಜೀವನದಲ್ಲಿ hormonal changes, periods, back pain, tension ನಂತಹ ತೊಂದರೆಗಳು ಸರ್ವೇ ಸಾಮಾನ್ಯ. ನಿಮಗೆ ಫಲಿತಾಂಶ ಸಿಗಬೇಕಾದರೆ ಒಂದು ತಿಂಗಳು ನಿರಂತರವಾಗಿ ಯೋಗಾಭ್ಯಾಸ ಮಾಡಬೇಕಾಗುತ್ತೆ. ದೇಹಕ್ಕೆ ಪೆಡಸುತನ ನೀಗಿ ಸಡಿಲತೆ, ಆರೋಗ್ಯ ನೀಡುವುದರೊಂದಿಗೆ ಮಾನಸಿಕ ಆರೋಗ್ಯವು ವೃದ್ಧಿಸುತ್ತದೆ. ನಮ್ಮ ದೇಹ, ಉಸಿರು, ನೆಮ್ಮದಿ ಇವುಗಳೊಂದಿಗೆ ಸ್ನೇಹ ಮಾಡಿಕೊಳ್ಳಲು ಯೋಗಾಭ್ಯಾಸವೇ ಸೂಕ್ತ ಮಾರ್ಗ. ಯೋಗ ಮಾಡಿ ನಿರೋಗಿಗಳಾಗಿರಿ.
ದೇಶ ಸುತ್ತು ಕೋಶ ಓದು ಎನ್ನೋ ಗಾದೆ ಮಾತಿಗೆ ಸಂಪೂರ್ಣ ಉದಾಹರಣೆ ನಮ್ಮ ಉಷಾ. ಬರವಣಿಗೆ ಮತ್ತು ಪ್ರವಾಸ ಎರಡೂ ನಿಮ್ಮ ಫೇವ್ರೇಟ್ ಅಂತ ಗೊತ್ತು ಉಷಾ. ನಿಮ್ಮ ಅನುಭವನ ಸ್ವಲ್ಪ ಹಂಚ್ಕೋತೀರಾ?
ಹೌದು ಶ್ಯಾಮಲಾ ಅವರೇ, ನೀವು ಹೇಳಿದ್ದು ಅರ್ಥಪೂರ್ಣವಾದ ಮಾತು. ನಾವು ಅನೇಕ ಸ್ಥಳಗಳಿಗೆ ಪ್ರವಾಸ ಕೈಗೊಂಡ್ರೆ ಎಷ್ಟೊಂದು ಉಪಯೋಗ ಅಲ್ವಾ? ನಮ್ಮ ಅನುಭವ, ಜ್ಞಾನ ಹೆಚ್ಚೋದ್ರೊಂದಿಗೆ ಆ ಸ್ಥಳಗಳ ಮಹಿಮೆ, ವಿಶೇಷತೆ, ಪ್ರಕೃತಿಯ ಆಸ್ವಾದನೆ, ನಿರ್ಮಲ ವಾತಾವರಣ, ಆ ಸ್ಥಳದ ಪಾಕವೈವಿಧ್ಯ ಎಲ್ಲ ಪರಿಚಯ ಆಗುತ್ತೆ. ಇವುಗಳಿಂದ ದೇಹಕ್ಕೆ, ಮನಸ್ಸಿಗೆ ವಿಶ್ರಾಂತಿ ದೊರಕುತ್ತೆ. ನಮ್ಮ ಕುಟುಂಬದವರೊಂದಿಗೆ ಸ್ವಲ್ಪ ಸಮಯ ಕಳೆಯೋದು ಒಂದು ಪ್ರಮುಖ ವಿಶೇಷತೆ ಆದರೆ, ಮತ್ತೊಂದು ಯಾಂತ್ರಿಕ ಜೀವನದಿಂದ ಬದಲಾವಣೆ ಸಿಗುತ್ತೆ. ಈ ವಿಷಯದಲ್ಲಿ ನಮ್ಮ ಯಜಮಾನರಿಗೆ ಎಷ್ಟು ಧನ್ಯವಾದಗಳನ್ನು ತಿಳಿಸಿದ್ರೂ ಸಾಲದಪ್ಪ. ನಾನು ಯಾವ ಸ್ಥಳ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನನ್ನ ಹವ್ಯಾಸ ಸಣ್ಣ ಕತೆ, ಪ್ರಬಂಧ, ಹಾಸ್ಯ ಪ್ರಬಂಧ ಬರೆಯೋದು. ಹಾಗಾಗಿ ಈ ಪ್ರವಾಸಗಳಿಂದ ನನಗೆ ಸಾಕಷ್ಟು ಕಥಾವಸ್ತು ಸಿಕ್ಕುತ್ತೆ. ಮನಸ್ಸು ಪ್ರಫುಲ್ಲಿತವಾದಾಗ ಯೋಚನಾ ಶಕ್ತಿ ವೃದ್ಧಿಸುತ್ತೆ, ಆತ್ಮವಿಶ್ವಾಸ ಹೆಚ್ಚುತ್ತೆ. ಪ್ರವಾಸದಿಂದ ಬಂದ ತಕ್ಷಣ ಬರವಣಿಗೆಯಲ್ಲಿ ತೊಡ್ಕೊಳ್ತೀನಿ. ಬರೆಯುತ್ತಾ ನಾನೇ ಪಾತ್ರವಾಗ್ತೀನಿ, ಪಾತ್ರಗಳೇ ನನ್ನ ಜೊತೆ ಸಂಭಾಷಣೆ ನಡೆಸುತ್ತವೆ. ಅದಕ್ಕೆ ಹೇಳೋದು, ಕೋಶ ಓದಬೇಕು, ದೇಶ ಸುತ್ತಬೇಕು. ಲಕ್ಷ್ಮಿಯವರೇ, ಇದುವರೆಗೂ ನಮ್ಮ ಅನುಭವ, ಹವ್ಯಾಸ, ಪ್ರವೃತ್ತಿ ಎಲ್ಲ ಹಂಚ್ಕೊಂಡಿದ್ದೀವಿ. ಆ ಅನುಭವ ಅಂದಾಗ ಪುರಂದರದಾಸರ ಶ್ರೇಷ್ಠವಾದ ಕೃತಿ ಅನುಭವದ ಅಡುಗೆ ನೆನಪಾಗತ್ತೆ. ನಮಗೋಸ್ಕರ ಹಾಡು ಹಾಡ್ತೀರಾ?
ಆಯ್ತು ಉಷಾ. ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ.
ತನುವೆಂಬೋ ಭಾಂಡವ ತೊಳೆದು ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ತೊಳೆದು ಘನವಾಗಿ ಮನೆಯನ್ನು ಬಳಿದು ಅಲ್ಲಿ ಮಿನುಗುವ ತ್ರಿಗುಣದ ಒಲೆಗುಂಡ ನೆರೆದು ಅನುಭವದಡುಗೆಯ ಮಾಡಿ ವಿರಕ್ತಿ ಎಂಬ ಮಡಿಯೂಟು ಶ್ರೇಷ್ಠ ಹರಿಭಕ್ತಿ ಎಂಬ ನೀರನೆಸರಿಟ್ಟು ಅರಿವೆಂಬ ಬೆಂಕಿಯ ಕೊಟ್ಟು ಮಾಯ ಮರೆವೆಂಬ ಕಾಷ್ಟವ ಮುದದಿಂದ ಸುಟ್ಟು ಅನುಭವದಡುಗೆಯ ಮಾಡಿ ಕರುಣೆಂಬೋ ಸಾಮಗ್ರಿ ಹೂಡಿ ಮೋಕ್ಷ ಪರಿಕರವಾದಂತ ಪಾಕವ ಮಾಡಿ ಗುರು ಶರಣರು ಸವಿದಾಡಿ ನಮ್ಮ ಪುರಂದರ ವಿಠಲನ ಬಿಡದೆ ಕೊಂಡಾಡಿ ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ ಅನುಭವದಡುಗೆಯ ಮಾಡಿ.
ಇವತ್ತು ಆನಂದನಗರ ವಾಗ್ದೇವಿ ಮಹಿಳಾ ಸಂಘದ ಸದಸ್ಯರಾದ ನಾವೆಲ್ಲರೂ ಅನುಭವದ ಕಲಿಕೆಯಿಂದ ವ್ಯಾವಹಾರಿಕ, ಪ್ರಾಯೋಗಿಕ ತಿಳಿವಳಿಕೆಯನ್ನು ಹಾಗೂ ಶಾರೀರಿಕ, ಮಾನಸಿಕ ಭಾವನೆಗಳನ್ನು ಹಂಚಿಕೊಂಡಿದ್ದೇವೆ. ಇದರ ಪರಿಕಲ್ಪನೆ ಮತ್ತು ಪ್ರಸ್ತುತಿ ಶ್ರೀಮತಿ ಶ್ಯಾಮಲಾ ಸತ್ಯ, ಹಾಡಿದವರು ಶ್ರೀಮತಿ ಲಕ್ಷ್ಮೀ ಪ್ರಸಾದ್ ಮತ್ತು ವೃಂದದವರು. ಭಾಗವಹಿಸಿದ ಕಲಾವಿದರು ಶ್ರೀಮತಿಯರಾದ Shyamala Satya, Lakshmi Prasad, Vasantha Prakash, S K Padma, Gayatri Gopal, Mala Jayaprakash, Anusha N, Shanthakumari ಹಾಗೂ ನಾನು ಟಿ ಆರ್ ಉಷಾರಾಣಿ. ಸಹೃದಯ ಕೇಳುಗರಿಗೆ ನಮಸ್ಕಾರಗಳು.